ಬಿಗ್ ಬಾಸ್ ಖ್ಯಾತಿಯ ಚೈತ್ರಾ ಕೊಟ್ಟೂರ್ ಮತ್ತೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಆಗಿದ್ದಾರೆ. ಈ ಬಾರಿ ಅವರು ಮಾಡ್ತಾ ಇರೋದು ವಯಸ್ಸಿಗೆ ಮೀರಿದ ಪಾತ್ರ. ಮಠ ಖ್ಯಾತಿಯ ಗುರುಪ್ರಸಾದ್ ಅವರ ಹೊಸ ಸಿನಿಮಾ ರಂಗನಾಯಕದಲ್ಲಿ ಅವರು ನಾಯಕ ಜಗ್ಗೇಶ್ ಅವರ ತಾಯಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಈ ಸಿನಿಮಾ ಮಾರ್ಚ್ ಎಂಟನೇ ತಾರೀಕು ತೆರೆಗೆ ಬರ್ತಾ ಇದೆ. ಖಾಸಗಿ ವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಚೈತ್ರಾ ಕೊಟ್ಟೂರ್ ಅಂದ್ರೆ ಯಾರು, ಏನು ಎಂಬುದನ್ನ ಸಾಬೀತು ಮಾಡುವ ಅನಿವಾರ್ಯ ಆಕೆಗಿತ್ತು. ಆ ಸಂದರ್ಭದಲ್ಲಿ ಅವಕಾಶ ಕೊಟ್ಟು ಪ್ರೋತ್ಸಾಹ ನೀಡಿದವರು ಬೇರಾರೂ ಅಲ್ಲ, ಗುರುಪ್ರಸಾದ್, ಹೀಗಂತ ಆಕೆ ಹೇಳಿದ್ದಾರೆ. ಇದರ ಜೊತೆಗೆ ಪಾತ್ರದ ಆಯ್ಕೆಯ ಬಗ್ಗೆ ಗೊಂದಲ ಬೇಡ, ಆ ಪಾತ್ರನ ಎಂದು ಹೆಚ್ಚು ಆಲೋಚನೆ ಮಾಡ್ಬೇಡ, ನಿನ್ನ ಕೆಲ್ಸ ನಗಿಸೋದು, ನೀನು ಈ ಪಾತ್ರದಲ್ಲಿ ಕಾಣಿಸ್ಕೊಂಡ್ರೆ ನಿನ್ಗೆ ಒಳ್ಳೇದಾಗತ್ತೆ ಅಂತ ಗುರುಪ್ರಸಾದ್ ಹುರಿದುಂಬಿಸಿದ್ರು ಅಂತ ನೆನಪಿಸಿಕೊಂಡಿದ್ದಾರೆ ಚೈತ್ರಾ ಕೊಟ್ಟೂರ್. ಜಗ್ಗೇಶ್ ಅಮ್ಮನ ಪಾತ್ರ ಮಾಡೋಕೆ ಒಪ್ಪಿದ ಮೇಲೆ ಹೇಗಪ್ಪ ಮಾಡೋದು ಅಂತ ಭಯ ಇತ್ತು. ಶೂಟಿಂಗ್ ಲೊಕೇಶನ್ ನಲ್ಲಿ ನಟ ಜಗ್ಗೇಶ್ ಅವರು ನೀಡಿದ ಧೈರ್ಯದಿಂದ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದರಂತೆ ಚೈತ್ರಾ ಕೊಟ್ಟೂರ್. ಹಾಗೆ ನೋಡಿದ್ರೆ ಬಿಗ್ ಬಾಸ್ ಖ್ಯಾತಿಯ ಚೈತ್ರಾ ಕೊಟ್ಟೂರ್ ಅವರು ಸೂಜಿದಾರ ಸಿನಿಮಾದಲ್ಲಿ ನಟಿಸುವ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಆಗಿದ್ರು. ಆಲ್ವಿನ್ ಫ್ರಾನ್ಸಿಸ್ ನಿರ್ದೇಶನದ ಒಂದು ದಿನ ಒಂದು ಕ್ಷಣ ಎಂಬ ಮಹಿಳಾ ಪ್ರಧಾನ ಸಿನಿಮಾದಲ್ಲಿ ಜಿಲ್ಲಾಧಿಕಾರಿಯ ಪಾತ್ರದಲ್ಲಿ ಕಾಣಿಸಿಕೊಂಡ್ರು. ಇಷ್ಟೇ ಅಲ್ಲದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಲಗ್ನ ಪತ್ರಿಕೆ ಧಾರಾವಾಹಿಯಲ್ಲಿಯೂ ಕೂಡ ಖಳನಾಯಕಿಯಾಗಿ ಕಾಣಿಸಿಕೊಂಡಿದ್ರು. ಈಗ ರಂಗನಾಯಕ ಸಿನಿಮಾದ ಮೂಲಕ ಮತ್ತೊಮ್ಮೆ ಪ್ರೇಕ್ಷಕರ ಮುಂದೆ ಬಂದಿದ್ದಾರೆ ಚೈತ್ರಾ ಕೊಟ್ಟೂರ್.